Aadhaar card ಇನ್ಮುಂದೆ ಫುಲ್ ಡಿಜಿಟಲ್. ಇನ್ಮುಂದೆ ಯಾರಿಗೂ ಆಧಾರ್ ಜೆರಾಕ್ಸ್ ಕಾಪಿ ಕೊಡಬೇಕಾಗಿಲ್ಲ. ಆಧಾರ್ ಅಪ್ಡೇಟ್ ಮಾಡೋದಕ್ಕೂ ಅಲೆದಾಡಬೇಕಾಗಿಲ್ಲ. ಒಳ್ಳೆಯ ವಿಚಾರಣೆ ಇದು. ಆಧಾರ್ ಕಾರ್ಡ್ ಇನ್ಮುಂದೆ ಫುಲ್ ಡಿಜಿಟಲ್. ಇನ್ಮುಂದೆ ಯಾರಿಗೂ ಆಧಾರ್ ಜೆರಾಕ್ಸ್ ಕಾಪಿ ಕೊಡಬೇಕಾಗಿಲ್ಲ. ಆಧಾರ್ ಅಪ್ಡೇಟ್ ಮಾಡೋದಕ್ಕೂ ಅಲೆದಾಡಬೇಕಾಗಿಲ್ಲ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು ಅಂತ ಅಂದರೆ ಸರತಿ ಸಾಲಲ್ಲಿ ನಿಲ್ಲಬೇಕಾಗಿತ್ತು, ಅಲ್ಲಿ ನೆಟ್ವರ್ಕ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ ಅವ್ರ ಕಾರಣ ಹೇಳಬೇಕಾಗಿತ್ತು. ಮನೆಯಲ್ಲೇ ಕೂತು ವಿಳಾಸ ಇನ್ನಿತರ ವಿವರ ಅಪ್ಡೇಟ್ ನೀಡಬಹುದು. ಆಧಾರ್ಗೆ D L, passport, PAN card link, ಜನನ ಪ್ರಮಾಣ ಪತ್ರ ಮತ್ತು ನರೇಗಾ ಕಾರ್ಡ್ ಕೂಡ ಲಿಂಕ್ ಮಾಡಬಹುದು ಆರಾಮಾಗಿ. ಆಧಾರ್ ಅಪ್ಡೇಟ್ ಸರಳ ಮತ್ತು ನಕಲಿ ಆಧಾರ್ಗೆ ಬ್ರೇಕ್ ಬೀಳುತ್ತೆ. ಆ್ಯಪ್ನಲ್ಲಿ ಬೆರಳಚ್ಚು ಮತ್ತು ಐರಿಸ್ ಗುರುತು ಗುರುತು ಮಾ ಏನು ಕೊಡಬಹುದು. ಇಲ್ಲಿ ಹೋಟೆಲ್ ಚೆಕ್ನಿಂದ ಚೆಕ್-ಇನ್ನಿಂದ ಹಿಡಿದು ರೈಲ್ವೆ ಪ್ರಯಾಣದವರೆಗೂ ಸುಲಭ ಆಗುತ್ತೆ. ನೋಂದಣಿ ಕಚೇರಿಯಲ್ಲೇ ಇರುವಂತೆ ಎಲ್ಲೆಡೆ ಆಧಾರ್ ಸುಲಭ ಬಳಕೆ ಸಾಧ್ಯ. U I D A I C E O Bhuvanesh Kumar ಅವರು ಸಮಗ್ರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಧಾರ್ ಕಾರ್ಡ್ ಇನ್ನು ಮುಂದೆ ಫುಲ್ ಡಿಜಿಟಲ್ ಅನ್ನೋದು ಒಳ್ಳೆಯ ವಿಚಾರನೇ. ಕ್ಯೂ ಆರ್ ಕೋಡ್ ಮುಖೇನವೇ ಮನೆಯಲ್ಲೇ ಆಧಾರ್ ಅಪ್ಡೇಟ್ ಮಾಡಿ, ಮನೆಯಲ್ಲೇ ಕೂತು ವಿಳಾಸ ಇನ್ನಿತರ ವಿವರವನ್ನು ಅಪ್ಡೇಟ್ ಮಾಡಬಹುದು ಎಲ್ಲರೂ ಕೂಡ. ಆಧಾರ್ ಕಾರ್ಡ್ಗೆ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು ಲಿಂಕ್ ಮಾಡಬಹುದು. ಏನೋ ಜನನ ಪ್ರಮಾಣ ಪತ್ರ ಮತ್ತು ನರೇಗಾ ಕಾರ್ಡ್ ಕೂಡ ಲಿಂಕ್ ಮಾಡಬಹುದು. ಆಧಾರ್ ಅಪ್ಡೇಟ್ ಸರಳ ಮತ್ತು ಸರಳ ಆಗುತ್ತೆ ಮತ್ತು ನಕಲಿ ಆಧಾರ್ಗೆ ಇಲ್ಲಿ ಬ್ರೇಕ್ ಬೀಳುತ್ತೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ಸಂಪರ್ಕದಲ್ಲಿ ಇದ್ದಾರೆ. ದಿಲೀಪ್, ಇಷ್ಟು ದಿನಗಳ ಕಾಲ ನಾವು ಗಮನಿಸ್ತಾ ಇದ್ವಿ, ಆಧಾರ್ ಜೆರಾಕ್ಸ್ ಕೊಡಿ, ಅದು ಅದ ಅದು ಕೊಡಿ, ಇದು ಕೊಡಿ ಅಂತ ಕೇಳ್ತಾನೆ ಇದ್ರು. ಆದರೆ ಈಗ ಆಧಾರ್ ಕಾರ್ಡ್ ಇನ್ ಮುಂದೆ ಫುಲ್ ಡಿಜಿಟಲ್ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ರೀತಿ ಅಂತ?
ಆ, ಹೌದು ರಾಮ್, ಏನಂದ್ರೆ ಇವಾಗ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ದೊಡ್ಡ ತಲೆನೋವಿನ ಕೆಲಸ ಆಗಿದೆ. ಏನಂದ್ರೆ ಆಧಾರ್ ಕಾರ್ಡ್ ನಮ್ಮ ಫೋನ್ ನಂಬರ್ ಅಪ್ಡೇಟ್ ಮಾಡಬೇಕು, ನಮ್ದೇನೋ ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ನಮ್ ಡೇಟ್ ಆಫ್ ಬರ್ತ್ ಮಿಸ್ಟೇಕ್ ಆಗಿದೆ, ಆ ತರ ಏನಾದ್ರೂ ಮಿಸ್ಟೇಕ್ ಇದ್ರೆ ಅದನ್ನ ಸರಿ ಮಾಡಿಸ್ಬೇಕು ಅಂದ್ರೆ ಆಧಾರ್ ಸೇವಾ ಕೇಂದ್ರಗಳ ಮುಂದೆ ಕ್ಯೂ ನಿಲ್ಬೇಕಾಗ್ತಿತ್ತು. ಮತ್ತೆ ಇದರಿಂದ ಜನಗಳಿಗೆ ತುಂಬಾ ಆ, ಸಮಯ ವ್ಯರ್ಥ ಆಗ್ತಿತ್ತು. ಮತ್ತೆ ಅವ್ರದ್ದು ದಾಖಲೆಗಳನ್ನ ತಗೊಂಡು ಆಧಾರ್ ಆಫೀಸ್ ಮುಂದೆ ನಿಂತ್ಕೊಬೇಕಾಗಿತ್ತು, ಅಪ್ಡೇಟ್ ಕೇಂದ್ರಗಳ ಮುಂದೆ. ಆದ್ರೆ ಈಗ ಇದೇ ವರ್ಷ ನವೆಂಬರ್ನಿಂದ ಒಂದು ಹೊಸ ಆಪ್ ಬರ್ತಾ ಇದೆ. ಈ ಆಪ್ ನ ಕೂಡ ಏನ್ ಡೌನ್ಲೋಡ್ ಮಾಡ್ಕೊಳ ಅಗತ್ಯ ಇಲ್ಲ, ಜಸ್ಟ್ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ. ಆ ಕೋಡ್ ನ ಸ್ಕ್ಯಾನ್ ಮಾಡಿದ್ರೆ ಆಧಾರ್ದ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಆಧಾರ್ ಅಪ್ಲಿಕೇಶನ್ ಓಪನ್ ಮಾಡಿ ಅದರಲ್ಲಿ ನಮ್ಮ ತಮ್ ಇಂಪ್ರೆಷನ್ ಏನ್ ಬೆರಳಚ್ಚು ಅಂತ ಹೇಳ್ತೀವಿ ಅದನ್ನ, ಅಥವಾ ಐರಿಸ್ ಮೂಲಕ ಅಂದ್ರೆ ಕಣ್ಣಿನ ಒಂದು ರೆಟಿನಾ ಮಾರ್ಕ್ ಏನಿರುತ್ತೆ ಅದ್ರ ಮೂಲಕ ಆಪ್ಗೆ ಲಾಗಿನ್ ಆಗ್ಬೋದು. ಲಾಗಿನ್ ಆದ ಬಳಿಕ ಆಪ್ ನಮ್ಮೊಂದು ಮನೆ ಅಡ್ರೆಸ್ ಬದಲಾವಣೆ ಮಾಡ್ಬೇಕಾ, ನಮ್ ಡೇಟ್ ಆಫ್ ಬರ್ತ್ ಬದಲಾವಣೆ ಮಾಡ್ಬೇಕಾ, ಯಾವುದೇ ರೀತಿಯ ಮಾಹಿತಿ ಬೇಕಿದ್ರು ಈ ಆಪ್ ನಲ್ಲೇ ಮನೆಯಲ್ಲೇ ಕೂತು ಬದಲಾವಣೆ ಮಾಡ್ಬೋದು. ಅದಕ್ಕೆ ಪೂರಕ ದಾಖಲೆಗಳನ್ನ ಆಪ್ ನಲ್ಲೇ ಕೊಟ್ರೆ ಸಾಕು, ಅದು ಅಲ್ಲೇ ವೆರಿಫಿಕೇಶನ್ ಕೂಡ ಆಗುತ್ತೆ. ಆದ್ರೆ ಕೇವಲ ಎರಡು ಕಾರಣಗಳಿಗೆ ಮಾತ್ರ ನಾವು ಆಧಾರ್ ಸೇವಾ ಕೇಂದ್ರಗಳಿಗೆ ಹೋಗ್ಬೇಕಾಗುತ್ತೆ. ಒಂದು ವೇಳೆ ನಿಮ್ ಬೆರಳಚ್ಚೇನಾದ್ರೂ ಬದಲಿಸ್ಬೇಕಾಗಿದ್ರೆ, ಅಪಘಾತಗಳಾಗಿ ಏನೋ ಸಣ್ಣ ಪುಟ್ಟ ಎಡವಟ್ಟುಗಳಾಗಿ ಕೈಯಲ್ಲಿ ಒಂದು ಬೆರಳಚ್ಚು ಗುರುತುಗಳೇನಾದ್ರೂ ಮಾಸಿದ್ರೆ ಅದನ್ನ ಬದಲಾವಣೆ ಮಾಡ್ಕೊಳ್ಬೇಕಾಗಿದ್ರೆ ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗ್ಬೇಕಾಗತ್ತೆ. ಅದ್ ಬಿಟ್ರೆ ಕಣ್ಣಿನ ಐರಿಸ್ ನಲ್ಲಿ ಏನಾದ್ರು ದೋಷಗಳು ಉಂಟಾದಾಗ ಆಗ ಸ್ಕ್ಯಾನ್ ಮಾಡಕ್ ಆಗ್ದಿಲ್ಲ ಅಂದ ಮಾತ್ರ ಆಧಾರ್ ಕಾರ್ಡ್ಗೆ ಹೋಗ್ಬೇಕಾಗುತ್ತೆ. ಅವೆರಡು ಬಿಟ್ರೆ ಇನ್ಯಾವ ಕಾರಣಕ್ಕೂ ಆಧಾರ್ ಸೇವಾ ಕೇಂದ್ರಗಳಿಗೆ ಅಪ್ಡೇಟ್ ಮಾಡಕ್ ಹೋಗೋ ಅಗತ್ಯನೇ ಇರಲ್ಲ. ಎಲ್ಲವೂ ಮನೆಯಲ್ಲೇ ಕೂತ್ ಮಾಡ್ಬೋದು. ಮತ್ತೆ ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ, ಇವಾಗ ಏನೊಂದು ಸೈಟ್ ರಿಜಿಸ್ಟ್ರೇಷನ್ ಇದೆ, ಒಂದು ಫ್ಲಾಟ್ ರಿಜಿಸ್ಟ್ರೇಷನ್ ಇದೆ, ಯಾವುದೇ ರೀತಿಯಾದಂತಹ ಭೂಮಿಯನ್ನು ಖರೀದಿ ಮತ್ತೆ ಮಾರಾಟ ಪ್ರಕ್ರಿಯೆ ಮಾಡುವಾಗ ಆಧಾರ್ ಕಾರ್ಡು ಮತ್ತೆ ನಮ್ಮ ಒಂದು ಒ ಟಿ ಪಿ ಮತ್ತೆ ಒಂದು ತಂಬ್ ಇಂಪ್ರೆಷನ್ ಎಲ್ಲ ಮುಖ್ಯ ಆಗುತ್ತೆ. ಅದೇ ರೀತಿಯಾದಂತ ತಂಬ್ ಇಂಪ್ರೆಷನ್ ಮತ್ತೆ ಐರಿಸ್ ನ ರೈಲ್ವೆ ಚೆಕಿಂಗ್ ನಲ್ಲೂ ಜಾರಿಗೆ ತರುವಂತ ಪ್ರಯತ್ನಗಳು ನಡೀತಾ ಇದೆ. ಸಾಮಾನ್ಯ ಹೋಟೆಲ್ ಚೆಕಿಂಗ್ ಕೂಡ ಅದನ್ನ ಜಾರಿಗೆ ತಂದ್ಬಿಡ್ಬೋದು ಮುಂದಿನ ದಿನಗಳಲ್ಲಿ. ಆ ರೀತಿ ಕೂಡ ಅಪ್ಡೇಷನ್ ಕೆಲಸ ನಡೀತಾ ಇದೆ. ಒಟ್ಟಿನಲ್ಲಿ ಆಧಾರ್ ಅನ್ನೋದೇನಿದೆ ಒಂದ್ ಕಾರ್ಡ್ ಒನ್ ನೇಷನ್ ತರ ಆದ್ರೂನು ಅಚ್ಚರಿ ಇಲ್ಲ Ram.
Okay okay thank you Dilip ತಮ್ಮೆಲ್ಲ ಮಾಹಿತಿಗಾಗಿ.